ಈ ಮೀನರಾಶಿಯವರು ಬಹಳಷ್ಟು ಪ್ರಮಾಣದಲ್ಲಿ ಅಂದರೆ ಏನಾದರೂ ಒಂದು ನದಿ ಕಡೆ ಆಗಿರ್ಬೋದು, ನೀರಿರೋ ಜಾಗಕ್ಕೆ ಹೋದಾಗ ಸ್ವಲ್ಪ ಜಾಗೃತವಾಗಿರಬೇಕು. ಎದಕ್ಕೆ ಅಂದರೆ ನೀರಿಂದ ಪ್ರಮಾಣ ಇವರು ಬಹಳಷ್ಟು ವಿಷಕಾರಿ ಆಗಿರುತ್ತೆ ಇವತ್ತಿನ ದಿನ. ಇವರು ಏನೇ ಒಂದು ಮಾಡಿದ್ರು ಕೂಡ ಏನಾದರೂ ಸ್ವಲ್ಪ ಒಂದು ಸಣ್ಣ ಜ್ಯೂಸ್ ಕುಡಿದ್ರು ಕೂಡ ಸ್ವಲ್ಪ ಇವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಬದಲಾವಣೆ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುವಂಥ ಸಂದರ್ಭ ಇರುತ್ತೆ, ವಾಮಿಟ್ ಆಗುವಂಥ ಸಂದರ್ಭ ಇರುತ್ತೆ, ಎಲ್ಲ ಕೂಡ. ಅದಕ್ಕೆ ಹೇಳೋದು, ಏನಾದರೂ ಸ್ವಲ್ಪ ಸೇವನೆ ನೀವು ನೀರಿನ ಸೇವನೆ ಮಾಡಿದ್ರೆ ಸ್ವಲ್ಪ ಜಾಗೃತವಾಗಿ ಸೇವನೆ ಮಾಡಬೇಕು. ಮತ್ತು ಯಾರಿಗಿಂದರೂ ಕೂಡ ಅತಿ ವೇಗವಾಗಿ ಹೋಗ್ಲಿಕ್ಕೆ ಹೋಗಬೇಡಿ. ನಿಮ್ಮ ದಾರಿಯಲ್ಲಿ ನೀವು ಹೋಗಿ, ಒಂದೇ ದಾರಿಯಲ್ಲಿ ಹೋಗ್ತಾ ಇದ್ದರೆ ಹೇಳಿದ ಹಾಗೆ ಕೆಲಸ ನೀವು ಮಾಡೇ ಮಾಡ್ತೀರಾ. ಆದರೆ ಮಾಡೋ ಒಂದು ಸ್ವಲ್ಪ ಗಮನವಿಟ್ಟು ಮಾಡಿ. ಮತ್ತು ಪ್ರಾಬ್ಲಮ್ ಬರೋದು ಎಲ್ಲಿ ವೀಕ್ಷಕರೇ ಅಂದರೆ ನಿಮಗೆ ಪ್ರಾಬ್ಲಮ್ ಉಂಟಾಗುವುದೇ ಬೇರೆ ರೀತಿಯಿಂದ, ಬೇರೆಯವ್ರ ಮಾತಿಗೆ ಕಿವಿ ಕೊಟ್ಟು ಭಾಳಷ್ಟು ಪ್ರಾಬ್ಲಮ್ ಆಲ್ರೆಡಿ ತಮಗೆ ನಾಶವಾಗಿದೆ. ಇವಾಗಲೂ ಕೂಡ ಆ ರೀತಿಯಾಗಿ ನೀವು ಮಾಡ್ಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ಅದಕ್ಕೆ ಹೇಳೋದು, ಯಾವ ಮಾತಿಗೂ ನೀವು ಕಿವಿ ಕೊಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಮಾತಿನ ನಿಗಾ ಇರಲಿ. ಪ್ರತಿದಿನ ಅಂದರೆ ಪ್ರತಿದಿನ ಒಂದು ಒಂದು ಹನ್ನೊಂದು ಬಾರಿ ಆಗಿರ್ಬೋದು ಅಥವಾ ಇಪ್ಪತ್ತೊಂದು ಬಾರಿ ಆಗಿರ್ಬೋದು, ಒಂದು ಪ್ರದಕ್ಷಿಣವನ್ನು ಹಾಕಿಬಿಟ್ಟು ಬನ್ನಿ ವೀಕ್ಷಕರೇ. ಯಾವ ದೇವಸ್ಥಾನಕ್ಕೆ? ಗುರುವಾರ ಹಾಂ ಸ್ವಾಮಿ, ನಿಮ್ಮ ಮನಸ್ಸಲ್ಲಿ ಯಾವ ಸ್ವಾಮಿಗಳಿಗೆ ನೀವು ಆದ್ಯತೆಯನ್ನು ಕೊಡ್ತೀರ ಆ ಸ್ವಾಮಿಗಳಿಗೆ ಹೋಗಿ ಹನ್ನೊಂದು ದಿನಗಳ ಕಾಲ, ಅಂದರೆ ಹನ್ನೊಂದು ದಿನ ಹನ್ನೊಂದು ದಿನ ಹನ್ನೊಂದು ವಾರ ಇದು ಸಂಪೂರ್ಣವಾಗಿ ನೀವು ಮಾಡ್ಕೊಂಬನ್ನಿ. ಮೀನರಾಶಿಯವರಿಗೆ ಶುಭ ದಿಕ್ಕು ಬಂದುಬಿಟ್ಟು ಅದೃಷ್ಟ ಸಂಖ್ಯೆ ಆಗಿರ್ಬೋದು, ಶುಭ ದಿಕ್ಕು ಆಗಿರ್ಬೋದು, ಶುಭ ವಾರನೂ ಆಗಿರ್ಬೋದು, ಇವು ಮೂರು ಕೂಡ ಮೇನ್ ಇಂಪಾರ್ಟೆಂಟ್ ಇರುತ್ತೆ. ಶುಭ ವಾರ ಬಂದುಬಿಟ್ಟು ಇವ್ರದ್ದು ಭಾನುವಾರ ಆಗಿರುತ್ತೆ. ಶುಭ ದಿಕ್ಕು ಬಂದುಬಿಟ್ಟು ಇವ್ರಿಗೆ ಉತ್ತರ ಮತ್ತು ಪೂರ್ವ ದಿಕ್ಕು ಆಗಿರುತ್ತೆ. ಶುಭ ಸಂಖ್ಯೆ ಬಂದುಬಿಟ್ಟು ಇವರದ್ದು ನಾಲ್ಕಾಗಿರುತ್ತೆ. ಒಳ್ಳೆಯದಾಗಲಿ ವೀಕ್ಷಕರೇ, ಶುಭವಾಗಲಿ, ಶುಭ ದಿನ, ನಮಸ್ಕಾರ.